ನಮಸ್ಕಾರ ಸ್ನೇಹಿತರೆ, ನಿಮಗೆಲ್ಲ Mamatheya Jeevanaಕ್ಕೆ ಮಮತೆಯ ಸ್ವಾಗತ. ನಾನು ಮಮತಾ ಶಂಕರಿ. ಇವತ್ತು ನಾನು ಒಂದು ಉತ್ತರ ಭಾರತೀಯರ ಅಡುಗೆ ತೋರಿಸ್ತಾ ಇದ್ದೀನಿ. ಇದು ಚಪಾತಿ ಪೂರಿ ಜೊತೆ ತಿನ್ನೋಕ್ಕೆ ತುಂಬ ಚೆನ್ನಾಗಿರುತ್ತೆ. ತುಂಬ ಪ್ರಸಿದ್ಧವಾದ ಅಡುಗೆ ಚನಾ ಮಸಾಲ. ಕಡಲೆಕಾಳಿಂದು ಕರಿ ಥರ ಮಾಡ್ತಾರೆ ಚನಾ ಮಸಾಲ ಅಂತ. ಇದು ಪೂರಿ ಚಪಾತಿಗೆ ಪರಾಠಕ್ಕೆ ಈ ಥರದ್ದಕ್ಕೆಲ್ಲ ಸೇರಿಸ್ಕೊಂಡು ತಿನ್ನೋದು ತುಂಬ ಚೆನ್ನಾಗಿರುತ್ತೆ. ಉತ್ತರ ಭಾರತೀಯ ಅಡುಗೆ, ಅದರಿಂದ ಉತ್ತರ ಭಾರತೀಯ ತಿಂಡಿಗಳಿಗೆ ಚೆನ್ನಾಗಿ ಆಗುತ್ತೆ. ಪ್ರಸಿದ್ಧವಾದಂಥ ಅಡುಗೆ ಚನಾ ಮಸಾಲ ಅಂತ ತುಂಬ ರುಚಿಯಾಗಿರುತ್ತೆ, ಸುಲಭವಾಗಿ ಮಾಡ್ಬೋದು. ಕುಕ್ಕರಲ್ಲೇ ಎಲ್ಲವನ್ನು ಒಟ್ಟಿಗೆ ಮಾಡ್ತಾಯಿದ್ದೀನಿ ನಾನು ಇದರಲ್ಲಿ. ಅದನ್ನು ತೋರಿಸ್ತಾ ಇದ್ದೀನಿ ಹೇಗೆ ಮಾಡೋದು ಅಂತ ನೋಡೋಣ. ಫಸ್ಟು ಮಸಾಲೆ ರುಬ್ಕೊಳ್ಳೋಣ. ಇದಕ್ಕೆ ಒಂದು 3 ಟೊಮೆಟೊ ಹಣ್ಣನ್ನು ಕಟ್ ಮಾಡಿ ಇಟ್ಟಿದ್ದೀನಿ. ಚೆನ್ನಾಗಿ ಹಣ್ಣಾಗಿರೋಂಥ ಟೊಮೆಟೊ ಹಣ್ಣಾದರೆ ಚೆನ್ನಾಗಿರುತ್ತೆ, ಒಳ್ಳೆಯ ರಸ ಇರೋವಂಥದ್ದು. ಅದನ್ನು ಮಿಕ್ಸಿ ಜಾರಿಗೆ ಸೇರಿಸ್ಕೊಳ್ತಾ ಇದ್ದೀನಿ ಮಸಾಲೆ ರುಬ್ಕೊಳ್ಳೋಕ್ಕೆ. ರುಬ್ಕೊಂಡು ಹಾಕಿದರೆ ಚೆನ್ನಾಗಿ ಆಗುತ್ತೆ. ಆಮೇಲೆ ಒಂದು ಅಥವಾ 2 ಹಸಿಮೆಣಸಿನ್ಕಾಯಿ, ನಿಮಗೆ ಖಾರ ಜಾಸ್ತಿ ಬೇಕು ಅಂದರೆ ಜಾಸ್ತಿ ಹಾಕ್ಕೋಬೋದು. ಆದರೆ ಮುಂದೆ ಮಸಾಲೆಗಳೆಲ್ಲ ಜಾಸ್ತಿ ಆಗೋದ್ರಿಂದ ಖಾರ ಜಾಸ್ತಿ ಆಗುತ್ತೆ. 1 ಇಂಚು ಶುಂಠಿ, ಒಂದು 5-6 ಎಸಳು ಬೆಳ್ಳುಳ್ಳಿ, ಸ್ವಲ್ಪ ಈರುಳ್ಳಿ ಹಾಕ್ತಾಯಿದ್ದೀನಿ. ಈರುಳ್ಳಿ ಸ್ವಲ್ಪ ಹಾಕ್ತಾಯಿದ್ದೀನಿ. ಒಂದು ಈರುಳ್ಳಿ ಹೆಚ್ಚಿಟ್ಟಿದ್ದೀನಿ ಚಿಕ್ಕದಾಗಿ, ಅದರಲ್ಲಿ ಒಂದು ಸ್ವಲ್ಪ ತೆಗೆದು ರುಬ್ಬುವಾಗ ಹಾಕ್ತೀನಿ. ಉಳಿದಿದ್ದು ಹುರಿದುಕೊಂಡು ಅಲ್ಲಿ ಮಸಾಲೆ ಜೊತೆ ಸೇರಿಸ್ಕೊಂಡು ಹಾಕೋದು. ಈಗ ರುಬ್ಕೊಂಡು ಬಂದಿದ್ದೀನಿ ಮಿಕ್ಸಿಲಿ. ನೋಡಿ, ಈ ಥರ ನುಣ್ಣಗೆ ರುಬ್ಕೊಂಡು ಬಂದಿರಬೇಕೆಲ್ಲ. ಟೊಮೆಟೊ ಅಥವಾ ಬೇರೆ ಮಸಾಲೆಗಳು ಎಲ್ಲ ಚೆನ್ನಾಗಿ ನೈಸಾಗಿರಬೇಕು. ಈಗ ಒಲೆ ಮೇಲೆ, ಸ್ಟವ್ ಮೇಲೆ ಕುಕ್ಕರ್ ಇಟ್ಟಿದ್ದೀನಿ, ಸಣ್ಣ ಕುಕ್ಕರು. ಕುಕ್ಕರಲ್ಲೇ ನಾನು ಮಸಾಲೆ ಮಿಕ್ಸ್ ಮಾಡಿಬಿಟ್ಟು ಜೊತೆಯಲ್ಲೇ ಈ ಕಡಲೆಕಾಳನ್ನು ಬೇಯಿಸ್ತಾ ಇದ್ದೀನಿ. ಕುಕ್ಕರ್ ಬಿಸಿಯಾದಾಗ ಒಂದು ಸಣ್ಣ ಸೌಟಲ್ಲಿ 2 ಸೌಟಿನಷ್ಟು ಎಣ್ಣೆ, ಅಡುಗೆ ಎಣ್ಣೆ ಸೇರಿಸ್ಕೊಳ್ತಾ ಇದ್ದೀನಿ. ಅಂದರೆ ಇದು ಸ್ವಲ್ಪ ಜಾಸ್ತಿನೇ ಬೇಕು ನೋಡಿ, ಇಷ್ಟಿದೆ 2 ಸೌಟು. ಅಂದರೆ ಎಣ್ಣೆ, ಇದಕ್ಕೆ ಎಣ್ಣೆ ಜಾಸ್ತಿನೇ ಬೇಕು ಉತ್ತರ ಭಾರತೀಯರ ಅಡುಗೆಗೆ. ಇದಕ್ಕೆ ಒಂದು ಪಲಾವ್ ಎಲೆ ಅಥವಾ ತೇಜ್ಪತ್ತ ಅಂತ ಹೇಳ್ತಾರೆ, ಅದನ್ನು ಹಾಕ್ತೀನಿ. 1 ಚಮಚದಷ್ಟು ಜೀರಿಗೆ ಹಾಕಿದ್ದೀನಿ. ಜೀರಿಗೆ ಸಿಡಿಯತ್ತೆ, ಸಿಡಿದಾಗ ಬೇರೆ ಮಸಾಲೆಗಳನ್ನು ಹಾಕ್ಕೋಬೋದು. ನೋಡಿ, ಒಂದು ತುಂಡು ಚಕ್ಕೆ ಹಾಕ್ಕೊಂಡಿದ್ದೀನಿ, ಸಣ್ಣ ತುಂಡು ಚಕ್ಕೆ ಇದು, ಹೆಚ್ಚು ಜಾಸ್ತಿ ಇಲ್ಲ, ಯಾಕಂದರೆ ನಾನು ಆಮೇಲೆ ಗರಂ ಮಸಾಲೆ ಹಾಕ್ತೀವಿ, ಆದ್ದರಿಂದ ಸ್ವಲ್ಪ ಹೊತ್ತು ಬಿಟ್ಟು ಅದು ಬಿಸಿ ಆದಮೇಲೆ ಒಂದು ಈರುಳ್ಳಿ ಚಿಕ್ಕದಾಗಿ ಕಟ್ ಮಾಡಿ ಹಾಕಿದ್ದೀನಿ. ಆಗಲೇ ತೋರಿಸಿದ್ದೀನಲ್ವ, ಸ್ವಲ್ಪ ತೆಗೆದು ನಾನು ರುಬ್ಬುವಾಗ ಹಾಕಿದ್ದೀನಿ. ಈಗ ಉಳಿದಿರೋದನ್ನು ಇದರಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಬಾಡಿಸ್ಬೇಕು. ಬಾಡಿದ ಮೇಲೆ ಮಸಾಲೆ ಹಾಕ್ಕೊಳ್ಳೋಣ. ಇದೀಗ ಅರ್ಧ ಚಮಚದಷ್ಟು ಅರಿಶಿನ ಪುಡಿ, ಒಂದು ಸ್ವಲ್ಪ ಖಾರದ ಪುಡಿ ಹಾಕಿದ್ದೀನಿ. ಇದು ಆಪ್ಷನಲ್, ಬೇಕು ಅಂದರೆ ಹಾಕ್ಬೋದು, ಬೇಡ ಅಂದರೆ ಬಿಡ್ಬೋದು. 1 ಚಮಚದಷ್ಟು ಕೊತ್ತಂಬರಿ ಪುಡಿ, 1 ಚಮಚದಷ್ಟು ಜೀರಿಗೆ ಪುಡಿನೂ ಕೂಡ ಹಾಕ್ಕೊಂಡಿದ್ದೀನಿ. ಖಾರ ಪುಡಿ ನೋಡ್ಕೊಂಡು ಹಾಕಿ, ಯಾಕಂದರೆ ಹಸಿಮೆಣಸು ಹಾಕಿದ್ದೀವಿ, ಈಗ ಖಾರ ಪುಡಿ ಹಾಕ್ತೀವಿ. ಆಮೇಲೆ ಮಸಾಲೆಗಳೆಲ್ಲ ಖಾರದ್ದೇ, ಬೆಳ್ಳುಳ್ಳಿ ಶುಂಠಿ ಎಲ್ಲ, ಆಮೇಲೆ ಗರಂ ಮಸಾಲೆ ಎಲ್ಲ ಹಾಕ್ತೀವಿ. ಅದರಿಂದ ಎಲ್ಲನೂ ಖಾರ ವಸ್ತು ಆಗಿರೋದ್ರಿಂದ ಖಾರ ಆಗುತ್ತೆ. ನೀವು ಖಾರ ತಿನ್ನೋರಾದರೆ ಪರವಾಗಿಲ್ಲ. ಈಗ ಅದನ್ನು ಸ್ವಲ್ಪ ಮಿಕ್ಸ್ ಮಾಡಿಕೊಂಡು ಈಗ ಟೊಮೆಟೊ ನಾವು ರುಬ್ಬಿದ್ದೀವಲ್ವ ಮಸಾಲೆ, ಆ ಮಸಾಲೆಯನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಸ್ವಲ್ಪ ನೀರು ಕೂಡ ಸೇರಿಸ್ಕೊಳ್ಳಿ. ಉರಿ ಚಿಕ್ಕದು ಮಾಡ್ಕೊಳ್ಳಿ, ಯಾಕಂದರೆ ಮಸಾಲೆಗಳೆಲ್ಲ ಇದಾಗತ್ತೆ, ಸೀದೋದಂಗೆ ಆಗುತ್ತೆ. ಅದರಿಂದ ಚಿಕ್ಕ ಉರಿಲೇ ಮಾಡ್ಕೊಳ್ಳಿ, ಹೈ ಫ್ಲೇಮಲ್ಲಿ ಮಾಡೋದು ಬೇಡ, ಸಣ್ಣ ಉರಿಲೇ ಮಾಡ್ಕೊಳ್ಳಿ. ಇದು ಚೆನ್ನಾಗಿ ಕುದಿಬೇಕು. ಕುದಿದು ಕುದು ಕುದು ಎಣ್ಣೆ ಸ್ವಲ್ಪ ಸೈಡಲ್ಲಿ ಬಿಡಬೇಕು, ಆ ಥರ ಕುದಿಬೇಕು. ಚೆನ್ನಾಗಿ ಕುದಿದ ಮೇಲೆ ನಾವು ಉಳಿದಿರೋದನ್ನು ಹಾಕ್ಕೊಬಿಡಬೇಕು. ಕುದಿಯೋವರೆಗೆ ಇದನ್ನು ಕಾಯಬೇಕಾಗತ್ತೆ. ಸಿಮ್ಮಲ್ಲೇ ಕುದಿಸ್ಕೊಳ್ಳಿ, ಹೈ ಫ್ಲೇಮಲ್ಲಿ ಕುದಿಸ್ಬಾರ್ದು, ಸಿಮ್ಮಲ್ಲೇ ಮಾಡ್ಕೋಬೇಕೆಲ್ಲನೂ, ಇಲ್ಲಾಂದರೆ ಸೀದು ಹೋದಂಗೆ ಆಗುತ್ತೆ. ನೋಡಿ, ಇದೀಗ ಚೆನ್ನಾಗಿ ಕುದೀತಾ ಇದೆ ಎಲ್ಲ. ಇದು ಆ ಟೊಮೆಟೊ ಇದೆಲ್ಲ ಮಸಾಲೆಗಳೆಲ್ಲ ಚೆನ್ನಾಗಿ ಬೇಯಬೇಕು ಇದಕ್ಕೆ. ನೋಡಿ, ಈಗ ನಾನು ಕಡಲೆಕಾಳು ನೆನೆ ಹಾಕಿ ಇಟ್ಟಿದ್ದೀನಿ ನಿನ್ನೆನೆ. ಚೆನ್ನಾಗಿ ನೀರು ಎಳ್ಕೊಂಡು ಚೆನ್ನಾಗಿ ದೊಡ್ಡ ಆಗಿದೆ, ಚೆನ್ನಾಗಿ ನೆಂದಿದೆ ಇದು ಕಡಲೆಕಾಳು. ಇದನ್ನು ಈಗ ನಾನು ಇರೋದನ್ನು ನೆನೆ ಹಾಕಿರೋದನ್ನು ಒಂದು 2 ಕಪ್ಪಿನ 3 ಕಪ್ಪಿನಷ್ಟಿದೆ, ಅದನ್ನು ಈಗ ಹಾಕ್ತಾಯಿದ್ದೀನಿ ಬೇಯಿಸೋಕ್ಕೆ. ಈ ಮಸಾಲೆಗೆ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಎಲ್ಲ ಕಡಲೆಕಾಳುಗಳನ್ನು ಹಾಕ್ಕೊಳ್ತಾ ಇದ್ದೀನಿ. ಉತ್ತರ ಭಾರತೀಯರ ಅಡುಗೆ ಮಸಾಲೆ ಜಾಸ್ತಿ ಇರತ್ತೆ, ಆದರೆ ರುಚಿನೂ ಜಾಸ್ತಿ ಇರತ್ತೆ. ಪೂರಿಗಂತೂ ಹೇಳಿ ಮಾಡಿಸಿದ ಇದು, ನಾನು ಪೂರಿ ಜೊತೆ ಮಾಡಿದ್ದಿದ್ದು ಕರಿ ತುಂಬ ಚೆನ್ನಾಗಿರುತ್ತೆ ಪೂರಿ ಜೊತೆ. ಚಪಾತಿಗೂ ಚೆನ್ನಾಗಿ ಆಗುತ್ತೆ, ಫುಲ್ಕ ಚಪಾತಿಗೂ ಪರಾಟಕ್ಕೂ ಚೆನ್ನಾಗಿ ಆಗುತ್ತೆ. ಪೂರಿಗಂತೂ ಫಸ್ಟ್ ಕ್ಲಾಸ್ ಆಗುತ್ತೆ ಪೂರಿ ಚೆನ್ನಾಗಿ. ತುಂಬ ರುಚಿಕರವಾದಂತಹ ಒಂದು ಅಡುಗೆ. ಈ ಥರ ಕಡಲೆಕಾಳುಗಳನ್ನೆಲ್ಲ ಸೇರಿಸ್ಕೊಳ್ತಾ ಇದ್ದೀನಿ ನಾನಿಲ್ಲಿ ನೆನೆ ಹಾಕಿರೋದು ಪಾತ್ರೆಯಿಂದ ತೆಗೆದು. ಅದನ್ನು ಮಿಕ್ಸ್ ಮಾಡ್ಕೊಳ್ಳಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಸಾಲೆ ಎಲ್ಲ ಮಿಕ್ಸ್ ಆಗಬೇಕು ಫಸ್ಟು. ನೋಡಿ, ಈ ಥರ ಮಿಕ್ಸ್ ಮಾಡಿದ ಮೇಲೆ ಈಗ ಒಂದೊಂದು ಸ್ವಲ್ಪ ಉಳಿದಿರೋ ಮಸಾಲೆಗಳನ್ನು ಕೂಡ ಹಾಕ್ಕೊಳ್ಳೋಣ. ಸ್ವಲ್ಪ ನೀರು ಹಾಕ್ಕೊಳ್ತಾ ಇದ್ದೀನಿ, ಬೇಯೋದಕ್ಕೆ ನೀರು ಬೇಕಲ್ವ, ಆದ್ದರಿಂದ ನೀರು ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ, ಸಾಕಾಗಲ್ಲ ಇಲ್ಲಾಂದರೆ. ಉಪ್ಪು ರುಚಿಗೆ ತಕ್ಕಷ್ಟು ಸೇರಿಸ್ಕೊಳ್ತಾ ಇದ್ದೀನಿ. ಒಂದು ದೊಡ್ಡ ಚಮಚದಲ್ಲಿ ಒಂದು ಚಮಚ ಹಾಕಿದ್ದೀನಿ. ಒಂದು ಚಮಚ ಗರಂ ಮಸಾಲೆ ಪೌಡರ್ ಹಾಕಿದ್ದೀನಿ. ಗರಂ ಮಸಾಲೆ ಪೌಡರ್ ಅದು ಈಗ ಹಾಕಿರೋದು. ಇದು ಒಂದು ಚಮಚ ನಾನು ಚನಾ ಮಸಾಲ ಹಾಕ್ಕೊಳ್ತಾ ಇದ್ದೀನಿ. ಚನಾ ಮಸಾಲ ಔಟ್ಸೈಡ್ ಸಿಗುತ್ತೆ ಹೊರಗಡೆ ಮಾರ್ಕೆಟಲ್ಲಿ, ಅದನ್ನು ತಂದು ಹಾಕ್ಕೋಬೋದು. ಹಾಕಿಲ್ಲ ಅಂದರೂ ಚೆನ್ನಾಗಿ ಆಗುತ್ತೆ, ಹಾಕಿದರೆ ತುಂಬ ರುಚಿ ಕೊಡುತ್ತೆ ಅದು ಅಂತ ಅಷ್ಟೇ. ಇದನ್ನು ಮಿಕ್ಸ್ ಮಾಡ್ಕೊಳ್ಳಿ ಎಲ್ಲ ಚೆನ್ನಾಗಿ. ಬೇಯೋಕ್ಕೆ ನೀರೆಷ್ಟು ಬೇಕೋ ಅಷ್ಟು ನೀರು ಸೇರಿಸ್ಕೊಳ್ಳಿ ಬೇಕು ಅಂದರೆ. ಚೆನ್ನಾಗಿ ಮಿಕ್ಸ್ ಆಗಬೇಕೆಲ್ಲನೂ. ಒಂದು ಸರಿ ಕುದಿಯೋಕ್ಕೆ ಬಿಟ್ಬಿಡಿ, ಇದು ಚೆನ್ನಾಗಿ ಮಿಕ್ಸಾಗಿ ಕುದೀಲಿ ಅದು. ನೀರು ಬೇಕು ಬೇಯೋಕ್ಕೆ ಅಂದರೆ ಸ್ವಲ್ಪ ಸೇರಿಸ್ಕೋಬೋದು ನೀವು. ಕಡಲೆಕಾಳು ಬೇಯೋಕ್ಕೆ ನೀರು ಬೇಕಲ್ವ, ಅದರಿಂದ ಸ್ವಲ್ಪ ಸೇರಿಸ್ಕೋಬೋದು. ಸೇರಿಸ್ಕೊಂಡು ಚೆನ್ನಾಗಿ ಕುದಿದ ಮೇಲೆ ಮುಚ್ಚಿ ಇದು ವೆಯ್ಟ್ ಹಾಕ್ಕೊಳ್ಳಿ, ಅದರಲ್ಲೇ ಬೇಯಿಸ್ಕೊಳ್ಳಿ. ಎಲ್ಲ ಮಸಾಲೆಗಳು ಹಾಕಿಬಿಟ್ಟು ಆಮೇಲೆ ಒಟ್ಟಿಗೆ ಬೇಯಿಸ್ಕೊಳ್ಳೋದು. ಬೇಯುತ್ತೆ ಹಂಗೆ ಮಾಡಿದರೆ, ಏನು ಬೇಯದೆ ಮಸಾಲೆ ಹಾಕಿದ್ದು ಅಂತ ಬೇಯದೇನಾಗಲ್ಲ. ಬಾಣಲೆಯಲ್ಲಿ ಮಾಡೋದಾದರೆ ಕಡಲೆಕಾಳು ಬೇರೆ ಬೇಯಿಸ್ಬಿಟ್ಟು ಆಮೇಲೆ ಮಸಾಲೆ ಮಿಕ್ಸ್ ಮಾಡಿ ಮಾಡಬೇಕು. ನೋಡಿ, ಇದೀಗ ಬೆಂದಿದೆ. ಒಂದು ಹೈ ಫ್ಲೇಮಲ್ಲಿ ಇಟ್ಬಿಟ್ಟು ಒಂದು ವಿಸಿಲ್ ಕೂಗಿಸಿ ಸಿಮ್ಮಿಗೆ ಹಾಕಿ ಇನ್ನೊಂದು ವಿಸಿಲ್ ಕೂಗಿಸಿದ್ದೀನಿ ನಾನು. ಚೆನ್ನಾಗಿ ಬೆಂದಿದೆ. ಇದು ಆಯಿತು. ತಣ್ಣದಾಗ ಸ್ವಲ್ಪ ದಪ್ಪ ಬರುತ್ತೆ. ಈಗ ಸ್ವಲ್ಪ ನೀರು ಕಂಡ್ರೂ ತಣ್ಣದಾಗ ದಪ್ಪ ಬರುತ್ತೆ ಅದು ಮಸಾಲೆ. ಮತ್ತು ಕಡಲೆಕಾಳು ನೋಡಿ ಚೆನ್ನಾಗಿ ಬೆಂದಿದೆ ಇದು.
ಇದು ಬೇಕು ಅಂದರೆ ಕಡಲೆಕಾಳನ್ನು ಸ್ವಲ್ಪ ನೀವು ಅಲ್ಲಿ ಇದನ್ನು ಜಜ್ಜಿದ ಥರ ಮಾಡ್ಕೊಳ್ಳಿ ಸೌಟಲ್ಲೇ, ಆವಾಗ ಇನ್ನೂ ಚೆನ್ನಾಗಿ ದಪ್ಪ ಬರುತ್ತೆ. ಇಲ್ಲಾಂದ್ರೂ ತಣ್ಣದ್ರೆ ದಪ್ಪ ಬರುತ್ತೆ, ಇದು ಕಡಲೆಕಾಳಲ್ವ, ಅಲ್ಲೇ ದಪ್ಪ ಆಗುತ್ತೆ ಮಸಾಲೆಗಳು. ಸ್ವಲ್ಪ ತಣ್ಣದಾಗ ಚೆನ್ನಾಗಿ ಕುದಿಬೇಕು. ಕುದ್ದಾಗ ಕೊತ್ತಂಬರಿ ಸೊಪ್ಪು ಕಟ್ ಮಾಡಿ ಹಾಕಿದ್ದೀನಿ. ಅದೊಂದು ರುಚಿ ತುಂಬ ಚೆನ್ನಾಗಿ ಕೊಡುತ್ತೆ ಕೊತ್ತಂಬರಿ ಸೊಪ್ಪು. ಇದು ಮೇಲಿನ ನಾವು ಸಾಂಬಾರಿಗೆ ಕರಿಬೇವು ಹಾಕ್ತೀವಲ್ವ ಆ ಥರ. ಇದೀಗ ಕಸೂರಿ ಮೇಥಿನ ಹಾಕ್ತಾಯಿದ್ದೀನಿ. ನಾನು ಮೊದಲೇ ಕೂಡ ತೋರಿಸಿದ್ದೀನಿ ನಿಮಗೆಲ್ಲ ವೀಡಿಯೋಗಳಲ್ಲಿ. ಅಂದರೆ ಕಸೂರಿ ಮೇಥಿ ಅಂತ ಹೊರಗಡೆ ಸಿಗುತ್ತೆ, ಮೆಂತೆ, ಒಣಗಿದ ಮೆಂತ್ಯ ಸೊಪ್ಪು. ಅದನ್ನು ಸ್ವಲ್ಪ ಬಿಸಿ ಮಾಡ್ಕೊಂಡು ಕೈಯಲ್ಲಿ ಈ ಥರ ಪುಡಿ ಮಾಡ್ಕೊಂಡು ಹಾಕಿ. ಕೈಯಲ್ಲಿ ಪುಡಿ ಆಗಲ್ಲ ಇಲ್ಲಾಂದರೆ, ಅದಕ್ಕೋಸ್ಕರ ಬಿಸಿ ಮಾಡ್ಕೊಳ್ಳೋದು, ಹುರಿಯೋದಲ್ಲ, ಬಿಸಿ ಅಷ್ಟೇ ಮಾಡೋದು. ಕೈಯಲ್ಲಿ ತಿಕ್ಕಿದ ತಕ್ಷಣ ಅದು ಪುಡಿ ಆಗುತ್ತೆ. ಅದನ್ನು ಹಾಕ್ಕೊಳ್ಳಿ, ತುಂಬ ರುಚಿಯಾಗತ್ತೆ, ಅದು ತುಂಬ ರುಚಿ ಕೊಡುತ್ತೆ. ಈ ಉತ್ತರ ಭಾರತೀಯ ಅಡುಗೆಗಳಿಗೆಲ್ಲ ಕಸೂರಿ ಮೇಥಿ ತುಂಬ ರುಚಿ ಕೊಡುತ್ತೆ, ಪರಿಮಳ ಕೊಡುತ್ತೆ. ಅದು ಕೊನೆಯಲ್ಲಿ ಹಾಕ್ಕೊಳ್ಳೋದು, ಸ್ಟವ್ ಆಫ್ ಮಾಡಿಬಿಟ್ಟು ಅಂದರೆ ಹಾಕಿ ಒಂದು ಸ್ವಲ್ಪ ಬಿಸಿ ಇದ್ದರೆ ಇದಿರುವಾಗಲೇ ಹಾಕಿದರೆ ಸಾಕದು, ಅಷ್ಟು ಚೆನ್ನಾಗಿರುತ್ತೆ. ಲಾಸ್ಟಿಗೆ ನಾವು ಕರಿಬೇವೆಲ್ಲ ಹಾಕಿದಂಗೆ ಇವರು ಕೊತ್ತಂಬರಿ ಸೊಪ್ಪು ಮತ್ತು ಕಸೂರಿ ಮೇಥಿ ಹಾಕ್ತಾರೆ. ಇದು ನೋಡಿ, ಆಮೇಲೆ ಮೇಲಿಂದ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಬಿಡಿಸ್ಕೊಂಡ್ರೆ, ಉದುರಿಸ್ಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ ನೋಡೋದಕ್ಕೂ. ಪೂರಿ ಜೊತೆ, ಚಪಾತಿ ಜೊತೆ, ಪರಾಠ ಜೊತೆ, ಅನ್ನ ಜೊತೆಯೂ ಆಗತ್ತೆ, ಚೆನ್ನಾಗಿ ಆಗುತ್ತೆ. ಪೂರಿ ಜೊತೆ ಎಲ್ಲಕ್ಕಿಂತ ಹೆಚ್ಚು ಚೆನ್ನಾಗಿರುತ್ತೆ. ಮನೆಯಲ್ಲೇ ಮಾಡ್ಕೋಬೋದು, ಹೆಚ್ಚು ವಿಶೇಷ ಕಷ್ಟ ಏನಲ್ಲ ಅಂತ ಅನಿಸುತ್ತೆ ನನಗಿದು. ನೀವು ಮಾಡಿ ನೋಡಿ, ನಿಮಗೆ ಇಷ್ಟ ಆದರೆ ನನಗೆ ತಿಳಿಸಿ. ಮುಂದಿನ ವಿಡಿಯೋಂದಿಗೆ ಭೇಟಿಯಾಗೋಣ. Thank you.